ಹಾಲು ಆಯುರ್ವೇದದಲ್ಲಿ ನಿತ್ಯ ಸೇವನೆ ಮಾಡಬೇಕಿರುವಂತಹ ಆಹಾರ ವಸ್ತುಗಳಲ್ಲಿ ಒಂದು ಅಂತ ಹೇಳಿದ್ದಾರೆ. ನಾವೆಲ್ಲ ಪ್ರತಿನಿತ್ಯ ಹಾಲನ್ನು ಸೇವನೆ ಮಾಡಬೇಕು. ಹಸುವಿನ ಹಾಲು ತುಂಬಾ ಶ್ರೇಷ್ಠ ಅಂತ ಹೇಳಿದ್ದಾರೆ. ಈ ಹಸುವಿನ ಹಾಲದ ಗುಣಗಳೇನಂತಂದ್ರೆ ಜೀವನೀಯ ಅಂತ ಹೇಳ್ತಾರೆ. ಜೀವನೀಯ ಅಂದ್ರೆ ಜೀವವನ್ನೇ ಕೊಡೋ ಅಂಥದ್ದು ಅಂತ. ಅಂದ್ರೆ ನಮ್ಮ ಜೀವ ಚೆನ್ನಾಗಿರ್ಬೇಕು ಅಂತಂದ್ರೆ ನಾವೇನೇನ್ ತಿನ್ಬೇಕು ಅದನ್ನೆಲ್ಲ ಜೀವನೀಯ ವಸ್ತುಗಳು ಅಂತ ಹೇಳ್ತೀವಿ, ಜೀವಕ್ಕೆ ಸಪೋರ್ಟ್ ಮಾಡೋ ಅಂಥದ್ದು ಅಂತ. ಸೊ ಹಾಲು ಜೀವನೀಯ, ನಮ್ಮ ಜೀವಕ್ಕೆ ಸಪೋರ್ಟ್ ಮಾಡೋ ಅಂಥದ್ದು, ಹೃದಯಕ್ಕೆ ಒಳ್ಳೇದು, ಚಕ್ಷುಷ್ಯ ಅಂತ ಹೇಳ್ತಾರೆ, ಕಣ್ಣಿಗೆ ಒಳ್ಳೇದು, ನಮ್ಮ ಇಂದ್ರಿಯಗಳಿಗೆ ಬೇಕು, ಮತ್ತೆ ಶರೀರಕ್ಕೆ ಪುಷ್ಟಿ ಕೊಡುವಂಥದ್ದು, ಶರೀರವನ್ನ ದಪ್ಪ ಮಾಡುವಂಥದ್ದು, ಪುಷ್ಟಿ ಕೊಡುವಂಥದ್ದು. ಹಾಗಾಗಿ ಹಾಲು ನಮ್ಮ ಆಹಾರದ ವಸ್ತುನಲ್ಲಿ ಖಂಡಿತ ಇರಲೇಬೇಕು. ಹಾಲು ಕುಡೋದ್ರಿಂದ ಅದರಲ್ಲಿರೋ ಪ್ರೋಟೀನ್ ಡೈಜೆಸ್ಟ್ ಆಗಲ್ಲ, ಅಲರ್ಜಿಗಳಾಗುತ್ತೆ. ಮತ್ತೆ ವೇಗಾನ್ ಡಯಟ್ ಅಂತ ಶುರು ಮಾಡ್ಕೊಂಡಿದ್ದಾರೆ. ಪ್ರಾಣಿ ಉತ್ಪನ್ನಗಳನ್ನ ಯಾವುದು ತಿನ್ನಲೇಬಾರ್ದು ಅಂತೇಳಿ ಕೆಲವ್ರು ಹೇಳ್ತಾರೆ. ಸೊ ಹೀಗೆ ಮತ್ತೆ ಹಾಲಲ್ಲಿ ಹಸುದು ಹಾರ್ಮೋನ್ಸ್ ಹಾಕ್ತಾರೆ, ಹಾಗಾಗಿ ಹಾಲು ಒಳ್ಳೇದಲ್ಲ ಅಂತ ಕೆಲವ್ರು ಹೇಳ್ತಾರೆ. ಹೀಗೆ ನಾನಾ ಥರ ಚರ್ಚೆ ಹಾಲಿನ ಬಗ್ಗೆ ನಡೀತಾ ಇದೆ. ಆದರೆ ವಸ್ತುತಃ ಹಾಲು ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು. ಇದು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರ. ಮತ್ತೆ ನಿಮಗೆ ಬೇಕಾದ ಎಲ್ಲ ಪೌಷ್ಟಿಕಾಂಶಗಳನ್ನು ಹಾಲಲ್ಲಿರುತ್ತೆ, ಎಕ್ಸೆಪ್ಟ್ ವೈಟಮಿನ್ ಸಿ ಮತ್ತೆ ಐರನ್. ಅದಕ್ಕೆ ನಮ್ಮಲ್ಲಿ ಏನ್ ಹೇಳಿದ್ದಾರೆ, ಹಾಲ್ಗೆ ಜೇನುತುಪ್ಪ ಹಾಕೊಂಡು ಕುಡಿಬೇಕು ಅಂತ. ಸೊ ನೀವು ತಣ್ಣಗಿರೋದು ಅಥವಾ ಬೆಚ್ಚಗಿರೋ ಹಾಲ್ಗೆ ಒಂದ್ ಚಮಚ ಹಾಲು ಜೇನುತುಪ್ಪ ಹಾಕೊಂಡು ಕುಡಿದ್ರೆ ಪ್ರತಿಯೊಂದು ವಿಟಮಿನ್ಸು, ಪ್ರೋಟೀನ್ಸು, ಈಗ ಏನೇನ್ ಹೇಳ್ತಾರೆ ಮಿನರಲ್ಸು, ಅದೆಲ್ಲಾನು ಕವರ್ ಆಗ್ಬಿಡುತ್ತೆ. ಅದೊಂದು ಸಂಪೂರ್ಣ ಆಹಾರ. ಆದ್ರೂ ಕೂಡ ಹಾಲನ್ನ ಕೆಲವು ಕಾಯಿಲೆ ಕಂಡೀಷನ್ಗಳಲ್ಲಿ ತಗೋಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಈ ಕಫ ದೋಷ ಹೆಚ್ಚಾಗಿರುವಂಥದ್ದು ಅಥವಾ ಕಫದಿಂದ ಉಂಟಾಗಿರುವಂತಹ ತೊಂದರೆಗಳು, ಶೀತ, ಕೆಮ್ಮು, ನೆಗಡಿ ಆಗಿರ್ಬೋದು, ಅಥವಾ ಕಫ ಇರುವಂತಹ ಜ್ವರ ಆಗಿರ್ಬೋದು, ಗಂಟ್ಲು ನೋವು ಇರ್ಬೋದು, ಯಾವುದೇ ಥರದ ಸೋಂಕುಗಳಿದ್ದಾಗ ಆದಷ್ಟು ಹಾಲನ್ನ ತಗೊಳ್ಳದೆ ಇರೋದು ಒಳ್ಳೇದು. ಯಾರಿಗೆ ಶರೀರದಲ್ಲಿ ಅತಿಯಾಗಿ ಜಿಡ್ಡಿನ ಪದಾರ್ಥಗಳು, ಮೇಧಸ್ಸು ಅಂದ್ರೆ ಕೊಬ್ಬಿನ ಪದಾರ್ಥಗಳನ್ನೆಲ್ಲ ತಿಂದು ಯಾರಿಗೆ ತೂಕ ಜಾಸ್ತಿ ಆಗಿರುತ್ತೆ ಅಂಥವ್ರು, ತೂಕ ಇಳಿಸ್ಬೇಕು ಅಂತ ಇರೋರು ಹಾಲನ್ನ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ತಗೊಂಡ್ರೆ ಒಳ್ಳೇದು. ಮಧುಮೇಹ ಅಂದ್ರೆ ಡಯಾಬಿಟಿಸು, ಅದರಲ್ಲೂ ಕೂಡ ಎರಡು ತರ ಹೇಳ್ತಾರೆ, ಟೈಪ್ 1 ಟೈಪ್ 2 ಅಂತ. ನಾವು ಆಯುರ್ವೇದದಲ್ಲಿ 20 ತರ ಮಧುಮೇಹಗಳನ್ನ ಹೇಳ್ತೀವಿ. ಅದರಲ್ಲಿ ಕೆಲವೊಂದು ಮಧುಮೇಹಗಳು ನಾವು ಅತಿಯಾದ ಆಹಾರವನ್ನ ಸೇವನೆ ಮಾಡೋದ್ರಿಂದ, ಅತಿಯಾಗಿ ಜೀರ್ಣಕ್ಕೆ ಕಷ್ಟ ಆಗುವಂಥ ಆಹಾರಗಳು, ಅತಿಯಾಗಿ ಜಿಡ್ಡಾಗ್ಲಿ, ಉದ್ದಿನ ಕಾಳಾಗ್ಲಿ, ಮಾಂಸಗಳು, ಇದನ್ನೆಲ್ಲ ಸೇವನೆ ಮಾಡೋದ್ರಿಂದ, ಮತ್ತೆ ಸದಾ ಕುಳಿತು ವ್ಯಾಯಾಮ ಮಾಡದೆ ಬಂದಿರೋ ಅಂಥ ಮಧುಮೇಹಗಳಿರುತ್ತಲ್ಲ, ಅಂಥವ್ರು ಹಾಲನ್ನ ಕುಡಿಬಾರ್ದು. ಆದ್ರೆ ಬೇರೆ ಥರದಲ್ಲಿ ಟೆನ್ಷನ್ಗೆ, ಸ್ಟ್ರೆಸ್ಗೆ ತುಂಬಾ ಯೋಚನೆ ಮಾಡಿ ಶುಗರ್ ಬಂದಿರ್ಬೋದು, ಆ ಥರದ ಮಧುಮೇಹಗಳಲ್ಲೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ತಗೋಬೋದು. ಕಿವಿಲಿ ಈಗ ಕಿವಿ ಸೋರ್ತಾ ಇರತ್ತೆ, ಕಿವಿದೇನಾದ್ರೂ ನೋವುಗಳಿದ್ದಾಗ ಅಥವಾ ಸೈನಸ್ಸು, ತುಂಬಾ ಕಫ ಇರುವಂತಹ ಕೆಮ್ಮುಗಳಿದ್ದಾಗ, ಮತ್ತೆ ಅಜೀರ್ಣ ಇದ್ದಾಗ, ಹಸಿವಿರೋದಿಲ್ಲ, ಜೀರ್ಣಕ್ರಿಯೆ ಸರಿಗಿರಲ್ಲ, ಅಥವಾ ಬೇದಿ ಆಗ್ತಾ ಇದ್ದಾಗ, ಅಜೀರ್ಣದ ಬೇದಿ ಆಗ್ತಿದ್ದಾಗ, ಇಂಥದ್ರಲ್ಲೆಲ್ಲ ಆದಷ್ಟು ಹಾಲನ್ನು ತಗೊಳ್ಳದೆ ಇರೋದು ಒಳ್ಳೇದು. ಅದ್ ಬಿಟ್ರೆ ಜನರಲ್ ಆಗಿ ಆಹಾರ ಚೆನ್ನಾಗಿರೋರ್ಗೆ ಹಾಲು ಅಮೃತ ಸಮಾನ ಅದು.